ನೀರಿಲ್ಲದ ಬಾವ್ಯಾಗ ಬೇರಿಲ್ಲದ ಗಿಡ ಹುಟ್ಟಿ ಹೂವಿಲ್ಲದ ಕಾಯಿ ಸುರದಾವು.
ನೀರಿಲ್ಲದ ಬಾವ್ಯಾಗ ಬೇರಿಲ್ಲದ ಗಿಡ ಹುಟ್ಟಿ ಹೂವಿಲ್ಲದ ಕಾಯಿ ಸುರದಾವು.
ಹೂವಿಲ್ಲದ ಕಾಯಿ ಸುರದಾವ ಸುನದಲ್ಲಿ ಹಗ್ಗಿಲ್ಲದ ತೀರ ಎಳೆದಾರು.
ಹೂವಿಲ್ಲದ ಕಾಯಿ ಸುರದಾವು ಸುಣದಲ್ಲಿ ಹಗ್ಗಿಲ್ಲದ ತೇರ ಎಳೆದಾವು.
Uttur ವೆಂಕಟರಮಣ ಶ್ರೀಗಂಧ ಕಟ್ಟಿ ತೇರ ಶೃಂಗಾರ ಮಾಡಿ ಅಳಿವಾಗೋ.
ವೆಂಕಟರಮಣ ಶ್ರೀಗಂಧ ಕಟ್ಟಿಗೆ ತೇರ ಶೃಂಗಾರ ಮಾಡಿ ಎಳುವಾಗು.
ಶೃಂಗಾರ ಮಾಡಿ ಅಳುವ ತೇರಿಗೆ ಮಂಗಳಾರುತಿ ಬೆಳಗಿಯೋ.
ಶೃಂಗಾರ ಮಾಡಿ ಎಳವುವ ತೇರಿಗೆ ಮಂಗಳಾರುತಿ ಬೆಳಗಿವು.
ಆನೆಯ ಮುಖದವನ ಆರು ಶಾಸ್ತ್ರ ಬಲ್ಲವನ ಆರು ರೋಣ್ಯಾಗ ಇರುವಾವೋ.
ಆನಿಯ ಮುಖದವನ ಆರು ಶಾಸ್ತ್ರ ಬಲ್ಲವನ ಆರು ರೋಣ್ಯಾಗ ಇರುವಾವು.
ಆರು ರೋಣ್ಯಾಗ ಇರುವ ಗಣಪತಿನ ಹಾಡಿಗೆ ಮೊದಲ ನೆನದೀನೋ.
ಆರು ರೋಣ್ಯಾಗ ಇರುವ ಗಣಪತಿನ ಹಾಡಿಗೆ ಮೊದಲ ನೆನದೇನು.
ಗಣಪತಿ ನಾ ನಿನ್ನ ಚನ ಚನಕ ನೆನದೀನೋ ಅನಕನಕ ಆಡು ಮಂದಿಯೋ.
ಗಣಪತಿ ನಾ ನಿನ್ನ ಚನ ಚನಕ ನೆನದೇನೋ ಅಣಕಣಕಾಡು ಮಂದಿಯೋ.
ಅನಕನಕ ಆಡುವ ಮಂದಿಯ ಬಾಯಾಗ ತುನ ತುನಕ ಬೆಲ್ಲ ಒಗದೀಯೋ.
ಅಣಕಣಕಾಡುವ ಮಂದಿಯ ಬಾಯಾಗ ತುಣ ತುಣಕ ಬೆಲ್ಲ ಒಗದೀನೋ.
ಕಂಚಿನ ಕಾನಲಗೆ ಮಿಂತ ಮಾಣಿಕ ದಿಮ್ಮ ಗೊಂಚಲ ನಾಡ ಗಡಿನಾಡು.
ಕಂಚಿನ ಕಾಣಲಗೆ ಮಿಂತ ಮಾಣಿಕ ದಿಮ್ಮ ಗೊಂಚಲ ನಾಡ ಗಡಿನಾಡು.
ಗೊಂಚಲ ನಾಡ ಗಡಿನಾಡ ಗೌಡನ ಮಗಳು ಮಿಂಚುತ ನೀರ ತರವೂಳು.
ಗೊಂಚಲ ನಾಡ ಗಡಿನಾಡ ಗೌಡನ ಮಗಳು ಮಿಂಚುತ ನೀರ ತರವೂಳು.
ಇದ್ದೂರ ಕುಂಬಾರ ಗೆಜ್ಜಿ ಬಿಂದಿಗೆ ಮಾಡು ನನಗಲ್ಲೋ ನನ್ನ ಗೆಳತಿಯೋ.
ಎದ್ದೂರ ಕುಂಬಾರ ಗೆಜ್ಜೆ ಬಿಂದಿಗೆ ಮಾಡು ನನಗಲ್ಲೋ ನನ್ನ ಗೆಳತಿಗೋ.
ನನಗಲ್ಲೋ ನನ್ನ ಗೆಳತಿಗೆ ಕೊಟ್ಟರ ಜೋಡಿಲಿ ನೀರ ತರತೀಯೋ.
ನನಗಲ್ಲೋ ನನ್ನ ಗೆಳತಿಗೆ ಕೊಟ್ಟ ಜೋಡಿಲಿ ನೀರ ತರತೀಯೋ.
ಕೂಡಿದ ಕುಡಿ ಹುಬ್ಬ ತೀಡಿದ ಬೇತಾಲಿ ಕಾಡಿಗೆ ಗನ್ನ ಕಣಿಸಾನೋ.
ಕೂಡಿದ ಕುಡಿ ಒಬ್ಬ ತೀಡಿದ ಬೇತಾಲಿ ಕಾಡಿಗೆ ಗಣ್ಣ ನಡಸಾನು.
ಕಾಡಿಗೆ ಗನ್ನ ನಡಸನ್ನದ ಬಾಲ್ಯಾರು ಜೋಡಿಲಿ ನೀರ ತರವೂರೋ.
ಕಾಡಿಗೆ ಗಣ್ಣ ನಡಸನ್ನದ ಬಾಲ್ಯಾರು ಜೋಡಿಲಿ ನೀರ ತರವೂರು.
ನೀರಿಗೆ ಹೋಗುವ ಬಾಲಿ ನಾನು ಬರ್ತೀನ ನಿಲ್ಲ ನಿನ್ನಾನೇ ನಿನ್ನ ಕೊಡದಾನೋ.
ನೀರಿಗೆ ಹೋಗುವ ಬಾಲಿ ನಾನು ಬರತಿನ ನಿಲ್ಲ ನಿನ್ನ ನೀ ನಿನ್ನ ಕೊಡದಾನು.
ನಿನ್ನಾನೇ ನಿನ್ನ ಕೊಡದಾನಿ ಕೈಯಾನ ಬಳಿಯಾನಿ ನೀರ ಬಳಿಯಾನೋ.
ನಿನ್ನಾನಿ ನಿನ್ನ ಕೊಡದಾನಿ ಕೈಯಾನ ಬಳಿಯಾನಿ ನೀರ ಹೊಳೆಯಾನು.
ಅಚ್ಚಗತ್ತಿಯ ಒಳತ ಬಿಚ್ಚಗತ್ತಿಯ ಒಳತ ನಿಂದೊಳತ ನಿನ್ನ ಕೊಡದೊಳತೋ.
ಅಚ್ಚ ಗಚ್ಚಿನ ಒಳತ ಬೆಚ್ಚ ಗಚ್ಚಿನ ಒಳತ ನಿಂದೊಳತ ನಿನ್ನ ಕೊಡದೊಳತು.
ನಿನ್ನೊಳತ ನಿನ್ನ ಕೊಡದೊಳತ ಕೈಯಾನ ಬಳಿ ಒಳತ ನೀರ ಹೊಳಿವಳತೋ.
ನಿಂದೊಳತ ನಿನ್ನ ಕೊಡದೊಳತ ಕೈಯಾನ ಬಳಿ ಒಳತ ನೀರ ಹೊಳಿವಳತು.
ಹಣಿ ತುಂಬ ವಿಭೂತಿ ತಲೆ ತುಂಬ ಪಾವುಡ ಸೇದುವ ಹಗ್ಗ ಬಲಗೈಯೋ.
ಹಣಿ ತುಂಬ ವಿಭೂತಿ ತಲಿ ತುಂಬ ಪಾವಡ್ ಸೇರುವ ಹಗ್ಗ ಬಲಗೈಯೋ.
ಸೇದುವ ಹಗ್ಗ ಬಲಗೈಯ ಹಿಡ್ಕೊಂಡ ಸೇದುತ್ತ ಶಿವನ ನೆನದಾಳು.
ಸೇದುವ ಹಗ್ಗ ಬಲಗೈಯ ಹಿಡ್ಕೊಂಡ ಸೇದುತ್ತ ಶಿವನ ನೆನದಾಳು.
ಊರ ಮುಂದಿನ ಬಾವಿ ಯಾರ ತೋಡಿದರೇನ ಕಾಲ ಜಾರಿದರ ಕೈಲಾಸೋ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ ಕಾಲ ಜಾರಿದರ ಕೈಲಾಸು.
ಕಾಲ ಜಾರಿದರ ಕೈಲಾಸೋ ಇವನಯ್ಯ ಮನವ ಜಾರಿದರ ವನವಾಸೋ.
ಕಾಲ ಜಾರಿದರ ಕೈಲಾಸೋ ನಾರಿ ಮನವ ಜಾರಿದರ ವನವಾಸೋ.
ಬಣ್ಣದ ಸೀರಿ ಬಳದಿನ ಮ್ಯಾಲುಟಗೊಂಡ ಹಳಿಬಾವಿ ನೀರ ತರವೂಳು.
ಹಳದಿ ಬಣ್ಣದ ಸೀರೆ ಬಳದಿನ ಮ್ಯಾಲುಟಗೊಂಡ ಹಳಿಬಾವಿ ನೀರ ತರವೂಳು.
ಹಳಿಬಾವಿ ನೀರ ತರುವ ಬಾಲಿಯ ಕಂಡ ತೆರವ ಕೇಳ್ಯಾನೋ ತೆರಬಾಯೋ.
ಹಳಿಬಾವಿ ನೀರ ತರುವ ಬಾಲಿನ ಕಂಡ ತೆರವ ಕೇಳ್ಯಾನು ತೆರಬಾಯು.
ಸಾಕ ಸಾಕಂದರ ಯಾಕ ನೀರಿಗೆ ವಾದೆ ನಾಕ ತೊಂಡಲದ ಮಳಿಬಾಡದು.
ಸಾಕ ಸಾಕಂದರ ಯಾಕ ನೀರಿಗೆ ವಾಸಿ ನಾಕ ತೊಂಡಲದ ಮಳಿ ಬಾಡ್ದು.
ನಾಕ ತೊಂಡಲದ ಮಳಿ ಬಡದ ಮಾವಿನ ಕಗ್ಗಾಯಿ ಬಡದ ಕೊರಬಡದು.
ನಾಕ ತೊಂಡಲದ ಮಳಿ ಬಡದ ಮಾವಿ ಕಗ್ಗಾಯಿ ಬಡದ ಕೊಡವಾಡ್ದು.
ಇಲ್ಲಿಗೆ ಹರ ಹರ ಇಲ್ಲಿಗೆ ಶಿವ ಶಿವ ಇಲ್ಲಿ ಒಂದು ಸಂದ ಪದ ಮುಂದು.
ಇಲ್ಲಿಗೆ ಹರಹರ ಇಲ್ಲಿಗೆ ಶಿವ ಶಿವ ಇಲ್ಲಿಗೊಂದ ಸಂದ ಪದ ಮುಂದು.
ಇಲ್ಲಿ ಒಂದು ಸಂದ ಪದ ಮುಂದ ಉತ್ತೂರ ಬಸೈ ಮುತ್ಯಾಗ ಶರಣಾನ್ಯೋ.
ಇಲ್ಲಿ
ಒಂದು ಸಂದ ಪದ ಮುಂದ ಉತ್ತೂರ ಬಸೈ ಅಜ್ಜಗ ಶರಣಾನ್ಯೋ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.